ಮಿತ್ರರೇ ನಮಸ್ಕಾರ. ನೀವು ಯಾವಾಗಲಾದರೂ ಕನಸಿನಲ್ಲಿ ತುಳಸಿ ಗಿಡವನ್ನು ಕಂಡಿದ್ದೀರಾ? ಆ ಕನಸಿನಲ್ಲಿ ಅದು ಹಸಿರಾಗಿತ್ತಾ ಅಥವಾ ಒಣಗಿತ್ತಾ? ಪ್ರಾಚೀನ ಕಾಲದಿಂದಲೇ ತುಳಸಿಯನ್ನು ದೇವತೆಗಳ ತಾಯಿ ಎಂದು ಕರೆಯಲಾಗುತ್ತದೆ. ಹಾಗಾದರೆ ಈ ಪವಿತ್ರ ಗಿಡ ಕನಸಿನಲ್ಲಿ ಕಾಣಿಸಿಕೊಂಡರೆ ಇದರ ಅರ್ಥವೇನೆಂಬುದನ್ನು ತಿಳಿದುಕೊಳ್ಳೋಣ. ಸ್ವಪ್ನಶಾಸ್ತ್ರ, ಧಾರ್ಮಿಕ ನಂಬಿಕೆಗಳು ಮತ್ತು ವೈಜ್ಞಾನಿಕ ದೃಷ್ಟಿಯಿಂದ ತುಳಸಿ ಗಿಡ ಕನಸಿನಲ್ಲಿ ಕಾಣಿಸುವ ಅರ್ಥವೇನೆಂದು ತಿಳಿದುಕೊಳ್ಳೋಣ. ತುಳಸಿ ಗಿಡದ ಪವಿತ್ರತೆ. ತುಳಸಿ ಗಿಡವನ್ನು ತುಳಸಿ ದೇವಿ ಅಥವಾ ವೃಂದಾದೇವಿ ಎಂದು ಪೂಜಿಸಲಾಗುತ್ತದೆ. ಹಿಂದೂ ಪರಂಪರೆಯಲ್ಲಿ ಇದು ಲಕ್ಷ್ಮೀ ದೇವಿಯ ರೂಪವೆಂದು ನಂಬಲಾಗಿದೆ. ಹೀಗಾಗಿ ತುಳಸಿಯ ಕನಸು ಆಧ್ಯಾತ್ಮಿಕ ಶುದ್ಧತೆ ಹಾಗೂ ದೈವಿಕ ಶಕ್ತಿ ಬರುವ ಸಂಕೇತವೆಂದು ಹೇಳಲಾಗುತ್ತದೆ. ತುಳಸಿ ಮನೆ ಮುಂದೆ ಇರುವುದರಿಂದ ಪಾಪ ನಿವಾರಣೆಯಾಗುತ್ತದೆ ಎಂದು ಶ್ರದ್ಧೆ ಇದೆ. ಹಾಗಾದರೆ ಕನಸಿನಲ್ಲಿ ಅದು ಕಾಣುವುದು ಒಂದು ಪವಿತ್ರ ಸೂಚನೆಯಾಗಿದೆ. ಸ್ವಪ್ನಶಾಸ್ತ್ರದಲ್ಲಿ ತುಳಸಿಯ ಅರ್ಥ. ಸ್ವಪ್ನಶಾಸ್ತ್ರದ ಪ್ರಕಾರ ತುಳಸಿ ಗಿಡವನ್ನು ಕನಸಿನಲ್ಲಿ ಕಾಣುವುದು ಆತ್ಮಶುದ್ಧಿ ಮತ್ತು ಸದುದ್ದೇಶದ ಸಂಕೇತವಾಗಿದೆ. ಅರ್ಥಾತ್ ನೀವು ಜೀವನದಲ್ಲಿ ಸರಿಯಾದ ದಾರಿಯಲ್ಲಿ ಸಾಗುತ್ತಿದ್ದೀರಿ. ಈ ಕನಸು ಹೇಳುವ ಸಂದೇಶವೇನೆಂದರೆ ನೀವು ಮಾಡುತ್ತಿರುವ ಒಳ್ಳೆಯ ಕೆಲಸಗಳು ದೈವಿ ಆಶೀರ್ವಾದ ಪಡೆಯಲಿವೆ. ಹಸಿರು ತುಳಸಿ ಗಿಡ. ಹಸಿರು ತುಳಸಿ ಗಿಡ ಕನಸಿನಲ್ಲಿ ಕಾಣುವುದು ಅತ್ಯಂತ ಶುಭಕರವಾಗಿದೆ. ಇದು ಹೊಸ ಆರಂಭ, ಹೊಸ ಆಶೆ ಮತ್ತು ದೈವಿ ರಕ್ಷಣೆಯ ಸಂಕೇತವಾಗಿದೆ. ಅದೇ ವೇಳೆ ಇದು ಆರೋಗ್ಯ, ಸಮೃದ್ಧಿ ಮತ್ತು ಮನಃಶಾಂತಿಯನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಇದು ಪುನರ್ಜನ್ಮದ ಶಕ್ತಿ. ಅಂದರೆ ಜೀವನದಲ್ಲಿ ಒಂದು ಹೊಸ ಹಂತ ಆರಂಭವಾಗಲಿದೆ. ಒಣಗಿದ ತುಳಸಿ ಗಿಡ ಕಂಡರೆ, ಒಣಗಿದ ಅಥವಾ ಕೊಳೆತ ತುಳಸಿ ಗಿಡ ಕನಸಿನಲ್ಲಿ ಕಾಣುವುದು ಎಚ್ಚರಿಕೆಯ ಸಂಕೇತ. ಇದು ಆತ್ಮಶಕ್ತಿ ಕುಗ್ಗುತ್ತಿರುವ ಸೂಚನೆಯಾಗಿದೆ. ನಿಮ್ಮ ಸುತ್ತಲಿನ ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡಬೇಕೆಂದು ಹೇಳುತ್ತದೆ. ಧಾರ್ಮಿಕ ದೃಷ್ಟಿಯಿಂದ ಇದು ದೇವಿಯ ಅಸಮಾಧಾನವನ್ನು ಸೂಚಿಸಬಹುದು. ಈ ಸಮಯದಲ್ಲಿ ತುಳಸಿ ಪೂಜೆ ಮನಸ್ಸನ್ನು ಶುದ್ಧಗೊಳಿಸುವುದು ಶ್ರೇಯಸ್ಕರ. ತುಳಸಿಯಲ್ಲಿ ಹೂ ಬೀಳುವುದು. ತುಳಸಿಯಲ್ಲಿ ಹೂಗಳು ಬೀಳುತ್ತಿರುವ ಕನಸು ತುಂಬಾ ವಿಶೇಷವಾದದ್ದು. ಇದು ದೈವಿ ಆಶೀರ್ವಾದ ಮತ್ತು ಸಫಲತೆಯ ಸಂಕೇತವಾಗಿದೆ. ಹೆಚ್ಚಾಗಿ ಇದು ಹೊಸ ಸಂಬಂಧಗಳು, ವೈವಾಹಿಕ ಸೌಭಾಗ್ಯ ಅಥವಾ ಆರ್ಥಿಕ ಉನ್ನತಿಯನ್ನು ಸೂಚಿಸುತ್ತದೆ. ವೈಜ್ಞಾನಿಕವಾಗಿ ಹೂ ಬೀಳುವುದು ಎಂದರೆ ಎನರ್ಜಿ ಬ್ಲೂಮ್ ಅನ್ನು ಪ್ರತಿನಿಧಿಸುತ್ತದೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಹೊಸ ಪ್ರೇರಣೆ ಮೂಡುತ್ತಿದೆ. ತುಳಸಿ ಗಿಡ ನೆಡುವುದು ಅಥವಾ ಬೆಳೆಸುವುದು. ತುಳಸಿಯನ್ನು ನೆಡುವುದು ಅಥವಾ ಬೆಳೆಸುವ ಕನಸು ಅದು ನಿಮ್ಮ ಜೀವನದಲ್ಲಿ ಧಾರ್ಮಿಕತೆ ಮತ್ತು ಶುದ್ಧ ಮನಸ್ಸಿನ ಬೆಳವಣಿಗೆಯ ಸಂಕೇತವಾಗಿದೆ. ನೀವು ಮಾಡಿದ ಒಳ್ಳೆಯ ಕರ್ಮಗಳು ಈಗ ಫಲ ನೀಡಲಿವೆ. ಸ್ವಪ್ನಶಾಸ್ತ್ರ ಹೇಳುವಂತೆ ಇದು ದೇವರ ಕೃಪೆಯ ಹಾದಿಯ ಆರಂಭವಾಗಿದೆ. ತುಳಸಿ ಗಿಡವನ್ನು ಕಡಿಯುವ ಕನಸು. ತುಳಸಿ ಕಡಿಯುವುದು ಅಥವಾ ಕಳಚುವುದು ಕನಸಿನಲ್ಲಿ ಕಂಡರೆ ಅದು ಒಂದು ತಪ್ಪಿನ ಬಗ್ಗೆ ಮನಸ್ಸು ಕಳವಳಪಡುತ್ತಿದೆ ಎಂಬ ಸೂಚನೆಯಾಗಿದೆ.
ಇದು ಆತ್ಮಸಾಕ್ಷಿಯ ಎಚ್ಚರಿಕೆ. ನೀನು ನಿನ್ನ ಮಾರ್ಗ ಪರಿಶೀಲಿಸು. ಈ ಕನಸು ಬಂದಾಗ ಶಾಂತವಾಗಿ ಧ್ಯಾನ ಮಾಡುವುದು ಮತ್ತು ಕ್ಷಮೆಯ ಪ್ರಾರ್ಥನೆ ಮಾಡುವುದು ಶ್ರೇಯಸ್ಕರ. ತುಳಸಿ ಗಿಡ ಬೆಂಕಿಗೆ ಸಿಲುಕುವುದು. ತುಳಸಿ ಗಿಡ ಬೆಂಕಿಗೆ ಸಿಲುಕುವುದು ಕನಸಿನಲ್ಲಿ ಕಾಣುವುದೆಂದರೆ ಅದು ಆಧ್ಯಾತ್ಮಿಕ ಶಕ್ತಿಯ ಪುನರ್ಜನ್ಮ. ಒಂದು ಹಳೆಯ ಅಧ್ಯಾಯ ಮುಗಿದು ಹೊಸ ದಾರಿಯ ಆರಂಭವಾಗಿದೆ. ಇದು ಮನಸ್ಸಿನ ಶುದ್ಧೀಕರಣ, ಆತ್ಮಜ್ಯೋತಿ ಬೆಳಕಾಗಿದೆ. ತುಳಸಿ ಕಟ್ಟೆ ಕನಸು. ತುಳಸಿ ಕಟ್ಟೆ ಕನಸಿನಲ್ಲಿ ಕಾಣುವುದು ಮನೆ ಶಾಂತಿ ಮತ್ತು ದೇವರ ಕೃಪೆಯ ಸೂಚನೆಯಾಗಿದೆ. ಸ್ವಪ್ನಶಾಸ್ತ್ರ ಹೇಳುತ್ತದೆ, ಈ ಕನಸು ಬರುವುದು ಜೀವನದಲ್ಲಿ ದೇವರ ಕೆಲಸಕ್ಕೆ ಹತ್ತಿರವಾಗುತ್ತಾರೆ. ಧಾರ್ಮಿಕ ವಿವರಣೆ. ಶಾಸ್ತ್ರಗಳಲ್ಲಿ ತುಳಸಿ ದೇವಿಯನ್ನು ವಿಷ್ಣುಪ್ರಿಯ ಎಂದು ಕರೆಯಲಾಗಿದೆ. ತುಳಸಿ ಕನಸಿನಲ್ಲಿ ಕಾಣುವುದು ಲಕ್ಷ್ಮೀ ದೇವಿಯ ಕೃಪೆ ಬರಲು ಸಿದ್ಧವಾಗಿದೆ ಎಂಬ ಅರ್ಥವಾಗಿದೆ. ವೈಕುಂಠದ ಆಶೀರ್ವಾದ ನಿಮ್ಮ ಮೇಲೆ ಇದೆ ಎಂದು ನಂಬಲಾಗಿದೆ. ಈ ಕನಸು ಕಂಡ ನಂತರ ಕೆಲವು ದಿನಗಳಲ್ಲಿ ಸಕಾರಾತ್ಮಕ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಪುರಾಣಗಳಲ್ಲಿ ಉಲ್ಲೇಖ. ಪದ್ಮ ಪುರಾಣದಲ್ಲಿ ಹೇಳಿರುವಂತೆ ತುಳಸಿ ದೇವಿ ಸ್ವತಃ ಲಕ್ಷ್ಮೀ ರೂಪಿಣಿ. ತುಳಸಿಯು ದೇವನನ್ನು ತೃಪ್ತಿಗೊಳಿಸುವ ಶಕ್ತಿ ಹೊಂದಿದ್ದಾಳೆ. ಹಾಗಾದರೆ ಕನಸಿನಲ್ಲಿ ತುಳಸಿಯನ್ನು ನೋಡುವುದು ದೇವರ ಕೃಪೆಯ ನೇರ ದೃಷ್ಟಿಯಾಗಿದೆ. ವೈಜ್ಞಾನಿಕ ದೃಷ್ಟಿಯಿಂದ ವೈಜ್ಞಾನಿಕವಾಗಿ ತುಳಸಿಯು ಆಮ್ಲಜನಕವನ್ನು ಹೆಚ್ಚು ಹೊರಹೊಮ್ಮಿಸುವ ಗಿಡವಾಗಿದೆ. ಇದರಿಂದ ಮನಸ್ಸು ಶಾಂತವಾಗುತ್ತದೆ. ಹೀಗಾಗಿ ನಿಮ್ಮ ಮನಸ್ಸು ಪ್ರಕೃತಿಯ ಶಾಂತ ಶಕ್ತಿಯನ್ನು ಗುರುತಿಸುತ್ತಿದೆ ಎಂಬುದೇ ಈ ಕನಸಿನ ಅರ್ಥ. ಅಂದರೆ ನಿಮ್ಮ ಮೆದುಳು ಇನ್ನರ್ ಹೀಲಿಂಗ್ ಪ್ರಕ್ರಿಯೆಯಲ್ಲಿ ತೊಡಗಿದೆ. ಸೈಕಲಾಜಿಕಲ್ ಅರ್ಥ. ಮನಃಶಾಸ್ತ್ರದ ಪ್ರಕಾರ ತುಳಸಿ ಕನಸು ಪವಿತ್ರತೆ, ಗಿಲ್ಟ್ ರಿಲೀಸ್ ಮತ್ತು ಮಾರಲ್ ಪ್ಯೂರಿಟಿಯ ಪ್ರತಿನಿಧಿಯಾಗಿದೆ. ನೀವು ಆತ್ಮಶುದ್ಧಿಯ ಹಾದಿಯಲ್ಲಿ ಸಾಗುತ್ತಿರುವಿರಿ. ಈ ಕನಸು ನಿಮ್ಮ ಅಂತರಂಗದ ಶಾಂತಿ ತೋರಿಸುತ್ತದೆ. ಆಧ್ಯಾತ್ಮಿಕವಾಗಿ ತುಳಸಿಯ ಕನಸು ಪವಿತ್ರ ಸ್ಪಂದನದ ಪ್ರತೀಕವಾಗಿದೆ. ದೇವತೆಗಳು ನಿಮ್ಮ ಮೇಲೆ ಕರುಣೆಯ ದೃಷ್ಟಿ ಹರಿಸುತ್ತಿದ್ದಾರೆ. ನೀವು ಪ್ರಾರ್ಥನೆಯ ಶಕ್ತಿಯಿಂದ ಪ್ರೇರಿತರಾಗಿದ್ದೀರಿ. ಈ ಕನಸು ಬರುವವರು ಸಾಮಾನ್ಯವಾಗಿ ಧ್ಯಾನ ಮತ್ತು ಪೂಜಾ ಮನೋಭಾವದಲ್ಲಿರುತ್ತಾರೆ. ಕನಸಿನಲ್ಲಿ ತುಳಸಿ ನಾಶವಾಗುವುದು. ತುಳಸಿ ಗಿಡ ನಾಶವಾಗುತ್ತಿರುವ ಕನಸು ನಿಮ್ಮ ಸುತ್ತಲಿನ ನಕಾರಾತ್ಮಕ ಶಕ್ತಿ ಅಥವಾ ನಂಬಿಕೆಯ ಕುಸಿತದ ಸೂಚನೆಯಾಗಿದೆ. ಆದರೆ ಇದು ನಾಶವಲ್ಲ, ಪುನರುತ್ಥಾನದ ಅವಕಾಶ. ದೇವಿ ಹೊಸ ಶಕ್ತಿ ನೀಡಲು ಹಳೆಯದನ್ನು ತೆಗೆದುಕೊಳ್ಳುತ್ತಿದ್ದಾಳೆ. ಕನಸಿನಲ್ಲಿ ತುಳಸಿಗೆ ನೀರು ಹಾಕುವುದು. ತುಳಸಿಗೆ ನೀರು ಹಾಕುವ ಕನಸು ಅತ್ಯಂತ ಶುಭಕರವಾಗಿದೆ. ಇದು ನಿಮ್ಮ ಮನಸ್ಸಿನಲ್ಲಿ ಭಕ್ತಿಯ ಬೀಜವನ್ನು ಬೆಳೆಯಿಸುತ್ತಿದೆ. ದೇವರ ಆಶೀರ್ವಾದ ಹೆಚ್ಚುತ್ತಿರುವ ಸಂಕೇತವಾಗಿದೆ. ಆರ್ಥಿಕವಾಗಿ ಮತ್ತು ಮನಃಶಾಂತಿ ನೀವು ಸ್ಥಿರಗೊಳ್ಳುವ ಸಮಯ ಬರುತ್ತೆ. ಕನಸಿನ ನಂತರ ಏನು ಮಾಡಬೇಕು?
ಈ ಕನಸು ಕಂಡ ನಂತರ ಬೆಳಿಗ್ಗೆ ಎದ್ದು ತುಳಸಿ ದೇವಿಯ ಮುಂದೆ ನಮನ ಮಾಡಿ, ಸ್ವಲ್ಪ ನೀರು ಅರ್ಪಿಸಿ ತುಳಸಿಯ ಅಷ್ಟೋತ್ತರ ಪಠಿಸಬಹುದು. ಇದರಿಂದ ಕನಸಿನ ದೈವಿಕ ಶಕ್ತಿ ಬಲಗೊಳ್ಳುತ್ತದೆ, ಮನಸ್ಸು ಶುದ್ಧವಾಗುತ್ತದೆ, ಶಕ್ತಿ ಹೆಚ್ಚುತ್ತದೆ. ಸಕಾರಾತ್ಮಕ ಶಕ್ತಿ ಪಡೆಯುವ ವಿಧಾನ. ತುಳಸಿ ಕನಸಿನ ಶಕ್ತಿಯನ್ನು ಬಲಪಡಿಸಲು ಪ್ರತಿದಿನ ಬೆಳಗ್ಗೆ ತುಳಸಿ ಸುತ್ತ ಪ್ರಾರ್ಥನೆ ಮಾಡುವುದು, ತುಳಸಿ ಎಲೆಯನ್ನು ಮನೆಯಲ್ಲಿ ಪೂಜೆಗೆ ಬಳಸುವುದು, ನಕಾರಾತ್ಮಕ ಚಿಂತನೆಗಳನ್ನು ದೂರವಿಡುವುದು. ಈ ಕ್ರಮಗಳು ನಿಮ್ಮ ಕನಸಿನ ದೈವಿಕ ಸಂದೇಶವನ್ನು ಸಾರ್ಥಕಗೊಳಿಸುತ್ತವೆ. ಹೀಗಾಗಿ ಮಿತ್ರರೇ, ತುಳಸಿ ಗಿಡ ಕನಸಿನಲ್ಲಿ ಕಾಣುವುದು ಒಂದು ದೇವತಾ ಸೂಚನೆ. ಇದು ಕೇವಲ ಗಿಡವಲ್ಲ, ಅದು ಜೀವದ ಶಕ್ತಿ, ಆತ್ಮದ ಶುದ್ಧಿಯ ಚಿಹ್ನೆ. ಇದು ನಿಮಗೆ ಹೇಳುತ್ತದೆ, ದೈವಿ ಶಕ್ತಿ ನಿಮ್ಮೊಂದಿಗೆ ಇದೆ. ಆದುದರಿಂದ ಇಂತಹ ಕನಸು ಬಂದರೆ ಹೆದರಬೇಡಿ. ಶಾಂತ ಮನಸ್ಸಿನಿಂದ ತುಳಸಿ ದೇವಿಗೆ ನಮನ ಮಾಡಿ, ನಿಮ್ಮ ಜೀವನದ ಹೊಸ ಬೆಳಕಿಗೆ ಸ್ವಾಗತ ಮಾಡಿ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.